ನಾನು ಸೌಮ್ಯ ಸತೀಶ್. ಸರ್ಕಾರಿ ಶಾಲೆಗಳಿಗೆ ಪ್ರಗತಿಯ ಕ್ರಾಂತಿ. ಸರ್ಕಾರಿ ಶಾಲೆಗಳಿಗೆ ಪ್ರಗತಿಯ ಕ್ರಾಂತಿಯನ್ನೇ ಮಾಡುತ್ತಿರುವ ಸಂಸ್ಥೆ ಪ್ರಗತಿ ಚಾರಿಟಬಲ್ ಟ್ರಸ್ಟ್. ಇಂದು ಮುಳಬಾಗಿಲು ತಾಲೂಕಿನ ಎನ್ ಯಳುವಹಳ್ಳಿ ಸರ್ಕಾರಿ ಶಾಲೆಗೆ ನಲಿ ಕಲಿ ಟೇಬಲ್ಸ್ ಮತ್ತು ಚೇರ್ಸ್ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಜೋಗಲಕಾಸ್ಟಿ ಮುನೇಶ್, ನಂಗಲಿ ಕಿಶೋರ್, ಕೃಷ್ಣಮೂರ್ತಿ ಆಚಾರ್, ಅರಿವು ಪ್ರಭಾಕರ್, ಎಸ್ಡಿಎಂಸಿ ಅಧ್ಯಕ್ಷರಾದ ಪವನ್ ರೆಡ್ಡಿ, ಶಾಲೆಯ ಮುಖ್ಯ ಶಿಕ್ಷಕರಾದ ನಿರಂಜನ್ ಹಾಗೂ ಶಿಕ್ಷಕ ವೃಂದದವರು ಪಾಲ್ಗೊಂಡಿದ್ದರು. ಮುಳಬಾಗಿಲು ನಗರದ ನೂಗಲಬಂಡೆಯ ಇಂಡಿಯನ್ ಪಬ್ಲಿಕ್ ಶಾಲೆಯ ವಿಜ್ಞಾನ ವಸ್ತು ಪ್ರದರ್ಶನಕ್ಕೆ ಪ್ರಗತಿ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರಾದ ಜೋಗುಲಕಾಸ್ಟಿ ಮುನೀಶ್ ರವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಉದ್ಘಾಟನೆ ಮಾಡಿದರು. ಅವರ ಜೊತೆಗೆ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಓಬುಲ್ ರೆಡ್ಡಿ, ಸರ್ಕಾರಿ ಉರ್ದು ಶಾಲೆಗಳ ಅಧ್ಯಕ್ಷ ಫೈಜುಲ್ಲಾ, ಬಾಬಾಜಾನ್, ಜುಬೈರ್ ಹಾಗೂ ಶಾಲೆಯ ಶಿಕ್ಷಕರು, ಪೋಷಕರು ಪಾಲ್ಗೊಂಡಿದ್ದರು.
ಎಲ್ಲರಿಗೂ ಬೆಳಗಿನ ಒಂದು ಶುಭೋದಯಗಳನ್ನು ತಿಳಿಸುತ್ತಾ, ಇವತ್ತು ನಂಗ್ಲಿಯ ಎನ್ ಯಲುವಹಳ್ಳಿ ಶಾಲೆಯ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತು ನಮ್ಮ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇಲ್ಲಿರುವಂಥ ಮಕ್ಕಳಿಗೆ, ಸರ್ಕಾರಿ ಶಾಲೆಯಲ್ಲಿರುವಂಥ ಬಡ ಮಕ್ಕಳಿಗೆ ನಾವು ಇವತ್ತು ನಲಿಕಲಿ ಟೇಬಲ್ಸನ್ನು ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಈ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ ಇದೇ ಊರಿನ, ಇದೇ ಶಾಲೆಯ ದಾನಿಗಳು ಆದಂತಹ ಹಲವಾರು ಸರ್ಕಾರಿ ಶಾಲೆಗಳಿಗೆ ಅವರು ಕೂಡ ಒಬ್ಬ ದಾನಿಗಳಾಗಿದ್ದಾರೆ. ಅಂಥ ದಾನಿಗಳಾದಂಥ ನಮ್ಮ ಮಿತ್ರರಾದಂಥ ನಮ್ಮ ಕಿಶೋರ್ ಸರ್ ಅವರು ಇವತ್ತು ವೇದಿಕೆ ಮೇಲಿದ್ದಾರೆ. ಅದೇ ರೀತಿಯಾಗಿ ಗೊತ್ತಿಲ್ಲದೇ ಕೆಲವೊಂದು ದಾನವನ್ನು ಮಾಡುವಂಥ ನಮ್ಮ ಶ್ರೀನಿವಾಸಾಚಾರ್ಯ ಅವರು ಕೂಡ ಇವತ್ತು ವೇದಿಕೆಯಲ್ಲಿ. ನಮ್ಮ ಖುಷಿ ಏನಪ್ಪ ಅಂತಂದರೆ, ಸರ್ಕಾರಿ ಶಾಲೆಗಳನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಹಲವಾರು ದಾನಿಗಳು ಒಟ್ಟಿಗೆ ಸೇರಿದಾರಲ್ಲ, ಅದು ನಿಜವಾಗಲೂ ಖುಷಿ. ಅವರು ಕೂಡ ಇಲ್ಲಿ ಸೇರಿದ್ದಾರೆ. ಮತ್ತು ಅದೇ ರೀತಿಯಾಗಿ SDMC ಅಧ್ಯಕ್ಷರು ಸೇರಿದ್ದಾರೆ, ಮಾಜಿ ಸದಸ್ಯರು. ಮತ್ತು ಇನ್ನೂ ವಿಶೇಷವಾಗಿ ಹೇಳಬೇಕಪ್ಪ ಏನಂತಂದರೆ, ಸುಮಾರು ಶಾಲೆಗಳಲ್ಲೆಲ್ಲ ನಾವು ವಿಸಿಟ್ ಮಾಡ್ತೀವಿ. ಇವತ್ತು ಈ ಶಾಲೆಯಲ್ಲಿ ವಿಶೇಷತೆ ಏನಂತಂದರೆ, SDMC ಟೀಮೇ ಇಲ್ಲಿ ಬಂದಿದೆ, ಸದಸ್ಯರೆಲ್ಲ. ಸೊ ಹಾಗಾಗಿ ಅದೊಂದು ಖುಷಿ. ಎಲ್ಲೋ ಒಂದು ಬೇರೆ ಶಾಲೆಗೆ ಹೋದಾಗ ನಾವು ನೋಡಿರ್ತೀವಿ, ಬರೀ SDMC ಅಧ್ಯಕ್ಷರು ಮಾತ್ರ ಬರ್ತಾರೆ. ಇಲ್ಲಿ ಅಧ್ಯಕ್ಷರು, ಸದಸ್ಯರು ಎಲ್ಲ ಕೂಡ ಸೇರಿದ್ದಾರೆ. ಮತ್ತು ನಮ್ಮ ಸಾವಯವ ಕೃಷಿಯ ಒಂದು ರಿಸೋರ್ಸ್ ಪರ್ಸನ್ ಅಂತ ಕೇಳ್ಬೋದು, ನಮ್ಮ ಅರಿವು ಪ್ರಭಾಕರ್ ಸರ್ ಅವರು ಬಂದಿದ್ದಾರೆ. ಮತ್ತು ನಮ್ಮ ಪಕ್ಕದ ಶಾಲೆಯಿಂದ ನಮ್ಮ ಪಾಂಡುರಂಗ ಸರ್ ಅವರು ಬಂದಿದ್ದಾರೆ. ಆಮೇಲೆ ಬಹುಮುಖ್ಯವಾಗಿ ಇಲ್ಲಿ ಇದೇ ಶಾಲೆಯ ಮುಖ್ಯ ಶಿಕ್ಷಕರು ನಮ್ಮ ನಿರಂಜನ್ ಸರು ಮತ್ತು ಸಹ ಶಿಕ್ಷಕಿಯರೆಲ್ಲ ಕೂಡ ಇವತ್ತು ಸೇರಿದ್ದಾರೆ. ಮುದ್ದು ಮಕ್ಕಳು ಕೂಡ ಇಲ್ಲಿ ಸೇರಿದ್ದಾರೆ. ಅಡುಗೆಯವರೆಲ್ಲರಿಗೂ ಕೂಡ ನಾನು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ನಾವೆಲ್ಲ ಸರ್ಕಾರದ ಯೋಜನೆಗಳನ್ನು ನಾವು ಇವತ್ತು ಆಲೋಚನೆ ಮಾಡಬೇಕು. ಅವ್ರು ಏನು ಹೇಳಿದ್ದಾರೆ ಅಂದರೆ ನಲಿ ಕಲಿ ಅಂತ ಒಂದು ಹೇಳಿದ್ದಾರೆ. ಎಷ್ಟು ಸೈಂಟಿಫಿಕ್ ಆಗಿದೆ ಅಂತಂದರೆ ಮಕ್ಕಳ ಒಂದು ಚೈಲ್ಡ್ಹುಡ್ ಯಾವ ರೀತಿ ಇರಬೇಕಂದ್ರೆ ಫಸ್ಟ್ ನಲಿಬೇಕು, ಮಕ್ಕಳು ಆಟವನ್ನು ಆಡಬೇಕು, ಆಮೇಲೆ ಕಲಿಬೇಕು. ಆಟವನ್ನು ಆಡ್ತಾ ಆಡ್ತಾ ಕಲಿಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಆ ಥರ ಯೋಜನೆಗಳನ್ನು ಮಾಡಿದೆ. ನಲಿ ಕಲಿ ಅದರ ಉದ್ದೇಶ ಏನಪ್ಪ ಅಂತಂದರೆ, ಅದರ ಹಿಂದಿನ ಉದ್ದೇಶ ಮಕ್ಕಳು ಸದೃಢವಾಗಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢವಾಗಿರ್ಬೇಕಂತಂದರೆ ಈ ಎರಡನ್ನೂ ಒಟ್ಟಿಗೆ ನಾವು ತಗೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಈ ಯೋಜನೆಗಳನ್ನು ಮಾಡಿದೆ. ಇವತ್ತು ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ನಾವು ಈಗಾಗಲೇ ಒಂದು 150 ಸರ್ಕಾರಿ ಶಾಲೆಗಳನ್ನು ಪೇಂಟ್ ಮಾಡಿದ್ವಿ. ಅದ್ರ ಜೊತೆಗೆ ಈ ವರ್ಷದಲ್ಲಿ ಎಲ್ಲ ಶಾಲೆಗಳಿಗೂ ಹಂತ ಹಂತವಾಗಿ ನಲಿಕಲಿ ಚೇರ್ಸನ್ನು ಮತ್ತು ಟೇಬಲ್ಸನ್ನು ಕೊಡೋದನ್ನು ನಾವು ಮಾಡ್ತಾಯಿದ್ವಿ. ಎಷ್ಟೋ ಶಾಲೆಗಳಿಗೆ ಇವತ್ತು ಕೂತ್ಕೊಳ್ಳೋಕ್ಕೆ ಮಕ್ಕಳಿಗೆ ಈ ಒಂದು ಚೇರ್ಸು, ಟೇಬಲ್ಸು, ಡೆಸ್ಕುಗಳನ್ನು ಇರೋದಿಲ್ಲ. ಸರ್ಕಾರ ನಲಿಕಲಿ ಅಂತ ಒಂದು ಯೋಜನೆಯನ್ನು ಮಾಡಿದ ಮೇಲೆ ಆ ಮಕ್ಕಳಿಗೆ ಒಂದು ರಿಸೋರ್ಸಸ್ಸನ್ನು ಇನ್ನೂ ತಲುಪಿಸಿಲ್ಲ. ಸೊ ಸರ್ಕಾರ ಈ ಥರ ನಾವು ಮಾಡದೇ ಇರೋದನ್ನು ನಾವು ಲೋಕಲ್ ದಾನಿಗಳನ್ನು ಇಟ್ಕೊಂಡು ಸರ್ಕಾರ ಸ್ಕೂಲ್ಸನ್ನು ಡೆವಲಪ್ಮೆಂಟ್ ಮಾಡಿ ಅಂತ ಹೇಳಿದೆ. ಸೊ ಹಾಗಾಗಿ ಲೋಕಲ್ ದಾನಿಗಳು ಯಾರಾದರೂ ಕೂಡ ಸರ್ಕಾರಿ ಶಾಲೆಗಳನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ಕೈ ಜೋಡಿಸ್ಬೋದು. ಸೊ ಆ ನಿಟ್ಟಿನಲ್ಲಿ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟು ಈಗ ನಾವು ಸರ್ಕಾರಿ ಶಾಲೆಗಳ ಜೊತೆ ಸೇರಿಕೊಂಡು ನಲಿಕಲಿ ಚೇರ್ಸು ಮತ್ತು ಟೇಬಲ್ಸನ್ನು ನಾವು ಈಗಾಗಲೇ ಈ ಒಂದು ವರ್ಷದಲ್ಲೇ ಸುಮಾರು ಒಂದು 40 ಶಾಲೆಗಳನ್ನು ನಾವು ರೀಚ್ ಮಾಡಿರ್ತೀವಿ. ಸೊ ಇನ್ನೂ ಹಂತ ಹಂತವಾಗಿ ಮಾಡಬೇಕಾಗುತ್ತೆ. ಎಲ್ಲ ಶಾಲೆಗಳನ್ನು ಮುಂದಿನ ದಿವಸಗಳಲ್ಲಿ ರೀಚ್ ಮಾಡ್ತೀವಿ. ಅದ್ರ ಜೊತೆಗೆ ತಾಲೂಕಿನಾದ್ಯಂತ ಎಲ್ಲ ಮಕ್ಕಳಿಗೂ ಕೂಡ ನಾವು ಸಮವಸ್ತ್ರಗಳನ್ನು ನಾವು ಈಗಾಗಲೇ ಕೊಡ್ತಾ ಇದ್ದೀವಿ. ಆಲ್ಮೋಸ್ಟ್ ಕೆಲವೊಂದು ಕ್ಲಸ್ಟರ್ಗಳೆಲ್ಲ ಫುಲ್ ಕಂಪ್ಲೀಟ್ ಆಗಿ ಕೊಟ್ಟಿದ್ದೀವಿ. ಇದಲ್ಲದೆ ಹಲವಾರು ರೀತಿಯಲ್ಲಿ ಸರ್ಕಾರಿ ಶಾಲೆಗಳು ಇವತ್ತು ಪ್ರೈವೇಟ್ ಶಾಲೆಗಳ ಜೊತೆ ಕಾಂಪೀಟ್ ಮಾಡಬೇಕಂತಂದರೆ ಅವುಗಳಲ್ಲಿರುವಂಥ ರಿಸೋರ್ಸಸ್ಸನ್ನೇ ನಾವು ಇಲ್ಲಿ ಕೂಡ ಕ್ರಿಯೇಟ್ ಮಾಡಬೇಕಾಗುತ್ತೆ. ರಿಸೋರ್ಸಸ್ಸನ್ನು ಕ್ರಿಯೇಟ್ ಮಾಡಿದಾಗ ನಿಜವಾಗಲೂ ಕಾಂಪೀಟ್ ಮಾಡೋದಕ್ಕೆ ಅವಕಾಶಗಳು ಇರ್ತವೆ. ಸೊ ಆ ನಿಟ್ಟಲ್ಲಿ ಏನೆಲ್ಲ ರಿಸೋರ್ಸಸ್ಸನ್ನು ಕ್ರಿಯೇಟ್ ಮಾಡ್ಬೋದು ಅಂತಂದರೆ ನಲಿಕಲಿ ಟೇಬಲ್ಸು, ಚೇರ್ಸನ್ನು, ಡೆಸ್ಕ್ಗಳನ್ನು, ಕಂಪ್ಯೂಟರ್ಸನ್ನು, ಮತ್ತು ಏನೋ ಸ್ಮಾರ್ಟ್ ಕ್ಲಾಸ್ ಮಾಡುವಂಥದ್ದನ್ನು, ಮತ್ತು ಮಕ್ಕಳಿಗೆ ಏನೋ ವಾಟರ್ ಫಿಲ್ಟರು, ಮತ್ತು ಆಟದ ಒಂದು ಆಟೋಪಕರಣಗಳು, ಪೀಠೋಪಕರಣಗಳು, ಕಲಿಕಾ ಸಾಮಗ್ರಿಗಳನ್ನು ಮತ್ತು ಸಮವಸ್ತ್ರಗಳನ್ನು ಅಚ್ಚುಕಟ್ಟಾಗಿ ಹಂತ ಹಂತವಾಗಿ ಕೊಟ್ಕೊಂಡು ಬಂದಾಗ ಆ ಮಕ್ಕಳು ಏನು ಸ್ಕೂಲ್ ಬರೋದಕ್ಕೆ ತುಂಬ ಆದರಿಕೆಯಿಂದ ಬರ್ತವೆ. ಪ್ರೈವೇಟ್ ಶಾಲೆಗೆ ಎದ್ದು ಬ್ಯಾಗ್ ಹಿಡ್ಕೊಂಡು ವ್ಯಾನ್ ಹತ್ತಲಿಕ್ಕೆ ಎಷ್ಟು ರೆಡಿ ಆಗ್ತವೋ ಅಷ್ಟೇ ಇಂಟ್ರೆಸ್ಟ್ ಆಗಿ ಆ ವಾತಾವರಣನ ನಾವು ಕ್ರಿಯೇಟ್ ಮಾಡಬೇಕಾಗುತ್ತೆ ಶಾಲೆಗಳಲ್ಲಿ. ಏನಂತಂದರೆ ಎದ್ದು ಹೋಗಬೇಕು, ನಮ್ಮ ಶಾಲೆ ತುಂಬ ಚೆನ್ನಾಗಿದೆ, ನಾನು ಎದ್ದು ಹೋಗಬೇಕು, ಕಲಿಬೇಕು ಅನ್ನೋ ವಾತಾವರಣನ ನಾವು ಕ್ರಿಯೇಟ್ ಮಾಡಿದಾಗ ನಿಜವಾಗ್ಲೂ ಮಕ್ಕಳು ದಾಖಲಾತಿ ಕೂಡ ಜಾಸ್ತಿ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗಾಗಲೇ ನಾವು ಒಂದು ಸ್ವಲ್ಪ ಆಲೋಚನೆ ಮಾಡ್ಕೊಂಡು ಬಂದ್ವಿ, ನಾವೇನೆಲ್ಲ ಸರ್ಕಾರಿ ಶಾಲೆಗಳಿಗೆ ಏನೆಲ್ಲ ಸಪೋರ್ಟ್ ಮಾಡಿದ್ವಿ, ಆ ಶಾಲೆಗಳಲ್ಲಿ ನಿಜವಾಗ್ಲೂ ದಾಖಲಾತಿ ಇನ್ಕ್ರೀಸ್ ಆಗಿದೆಯಾ ಅಂತ ಆಲೋಚನೆ ಮಾಡಿದಾಗ ನಿಜವಾಗ್ಲೂ ಗ್ರ್ಯಾಜುವಲ್ ಆಗಿ ಡೆವಲಪ್ ಆಗ್ತಿದೆ. ಒಟ್ಟಿಗೆ ಒಂದೇ ಸರಿ ಡಮ್ ಅಂತ ನಾವು ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಒಂದು ಹಂತದ ಟೈಮ್ ತಗೊಳುತ್ತೆ ಅದು. ಸರ್ಕಾರಿ ಶಾಲೆಗಳು ಮೊದಲೇ ಸ್ವಲ್ಪ ಜನರಲ್ಲಿ ಒಂದು ನೆಗ್ಲೆಕ್ಟ್ ಇದೆ, ಅವ್ರು ಏನು ಟೀಚ್ ಮಾಡ್ತಾರೆ, ಅವ್ರು ಏನು ಮಾಡ್ತಾರೆ, ಅವ್ರು ಯಾವ ರೀತಿ ಡೆವಲಪ್ ಮಾಡ್ತಾರೆ, ಅಲ್ಲಿ CBSE ಇದೆ, ಅಲ್ಲಿ ICSE ಇದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಸರ್ಕಾರಿ ಶಾಲೆಗಳಲ್ಲಿ ಇರುವಂಥ ಟೀಚರ್ಸೇ ಅವರು ತುಂಬ ಏನು ರ್ಯಾಂಕಿಂಗ್ ತಗೊಂಡು ಸರ್ಕಾರ ಅದಕ್ಕೊಂದು ನಿಯಮ ನಿಬಂಧನೆಗಳನ್ನು ವಿಧಿಸಿರ್ತಾರೆ, ಅದರ ಪ್ರಕಾರನೇ ಸೆಲೆಕ್ಷನ್ ಆಗಿ ಬಂದಿರ್ತಾರೆ. ಸೊ ಅಂಥ ಟೀಚರ್ಸು, ಕ್ರೆಡಿಬಿಲಿಟಿ ಇರುವಂಥ ಟೀಚರ್ಸು, ಸ್ಕಿಲ್ಡ್ ಇರುವಂಥ ಟೀಚರ್ಸ್ ಇರೋದ್ರಿಂದ ಅವ್ರಿಗೆ ಅವಕಾಶಗಳು ಇದೆ. ಮಕ್ಕಳನ್ನು ಇವತ್ತು ತೀಡಿ ತಿದ್ತಾ ಇರುವಂಥವರೇ ಇವತ್ತು ಸರ್ಕಾರದ, ದೇಶದ ಎಲ್ಲ ಡಿಪಾರ್ಟ್ಮೆಂಟ್ಸಲ್ಲೂ ಕೂಡ ಇವತ್ತು ಒಳ್ಳೆ ಒಳ್ಳೆ ಅಧಿಕಾರಿಗಳು ಎಲ್ಲ ಇದ್ದಾರೆ ಅಂತಂದರೆ ಅವ್ರ ಸ್ಟೋರಿಗಳ ಹಿಂದೆ ನಾವು ಓದಿದಾಗ ಅವರೆಲ್ಲ ಕೂಡ ಬೇಸ್ ಬಂದ್ಬಿಟ್ಟು ಸರ್ಕಾರಿ ಶಾಲೆಗಳಾಗಿರ್ತವೆ. ಅಂಥ ಮಹನೀಯರನ್ನ, ಅಧಿಕಾರಿಗಳನ್ನು ತಿದ್ದಿ ತೀಡಿ ಮೇಲೆ ಕಳಿಸಿರುವಂಥ ಶಿಕ್ಷಕರ ಪಾತ್ರ ಅದು ಸರ್ಕಾರಿ ಶಿಕ್ಷಕರದ್ದೇ ಪಾತ್ರ ಜಾಸ್ತಿ ಅಂತ ನಾನು ಹೇಳ್ತೀನಿ. ಸೊ ಹಾಗಾಗಿ ಅಂಥವ್ರಿಗೆ ನಾವು ಸ್ವಲ್ಪ ಈ ಒಂದು ರಿಸೋರ್ಸ್ ಕೊಡೋ ಮುಖಾಂತರ ಅವ್ರಿಗೆ ಉತ್ತೇಜನ ಕೊಟ್ಟಾಗ ಅವ್ರು ಏನಂತಂದರೆ ಶಾಲೆಗಳಿಗೆ ಬರ್ತಾರೆ, ಶಾಲೆಗಳಲ್ಲಿ ಏನೂ ಇಲ್ಲ ಅಂತಂದರೆ ಅವ್ರೇನಾದರೂ ರಿಸೋರ್ಸನ್ನು ಉಪಯೋಗಿಸ್ಬಿಟ್ಟು ಬೇರೆ ಏನಾದರೂ ಒಂದು ಕ್ರಿಯೇಟಿವಿಟಿ ಮಕ್ಕಳನ್ನು ಟೀಚ್ ಮಾಡೋಣ ಅಂತಂದಾಗ ಅಲ್ಲೇನು ರಿಸೋರ್ಸ್ ಇರೋದಿಲ್ಲ. ಸೊ ಆ ರಿಸೋರ್ಸಸ್ಸನ್ನು ನಾವು ಟೀಚರ್ಸ್ಗೆ, ಶಿಕ್ಷಕರಿಗೆ ನಾವು ತಲುಪಿಸಿದಾಗ ನಿಜವಾಗ್ಲೂ ಆ ರಿಸೋರ್ಸಸ್ಸನ್ನು ಬಳಕೆ ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಮಕ್ಕಳಿಗೆ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣ, ಕ್ವಾಲಿಟಿ ಎಜುಕೇಷನ್ ಸಿಗಬೇಕು. ಪ್ರತಿಯೊಬ್ಬರು ಏನು ಗೌರ್ಮೆಂಟ್ ಸ್ಕೂಲ್ಸ್ ಅಡ್ಮಿಷನ್ ಆಗ್ತಾರೆ, ಪ್ರೈವೇಟ್ ಶಾಲೆಗೆ ಅಡ್ಮಿಟ್ ಆಗ್ತಾರೆ, ಅಡ್ಮಿಷನ್ ತಗೊಳ್ತಾರೆ. But quality education parents expect ಮಾಡ್ತಾರಲ್ಲ. ಸೊ ಕ್ವಾಲಿಟಿ ಎಜುಕೇಷನ್ ಏನಪ್ಪ ಅಂತಂದರೆ ಮಗು ಟೈಮ್ ಟೈಮ್ಗೆ ಒಳ್ಳೆ ಸ್ಕೋರಿಂಗ್ ಮಾಡಬೇಕು, ಒಳ್ಳೆ ಮಾತುಗಾರಿಕೆಯನ್ನು ಕಲಿಬೇಕು. ಇವಾಗ ಮಗು ಒಂದು ನೋಡಿದ್ವಿ ನಾವು, ಎಷ್ಟು ಚೆನ್ನಾಗಿ ಭಾಷಣ ಮಾಡ್ತೀವಿ, ಎಷ್ಟು ಅಚ್ಚುಕಟ್ಟಾಗಿ, ಗ್ರಾಮಟಿಕಲ್ ಮಿಸ್ಟೇಕ್ ಇಲ್ದರೆ. ಸೊ ಆ ಥರ ರೆಡಿ ಆಗಬೇಕು ಅನ್ನೋ ಇದು ಎಲ್ಲ ಪೇರೆಂಟ್ಸ್ಗಿರುತ್ತೆ. ಶಿಕ್ಷಕರಲ್ಲೂ ಕೂಡ ಒಂದು ಹುಮ್ಮಸ್ಸು, ಉತ್ಸಾಹ ಬರೋದಂತ ಮಕ್ಕಳನ್ನು ಹುಟ್ಟಾಕಿದಾಗ ಅವ್ರಿಗೇನೋ ಒಂದು ಸ್ವಲ್ಪ ಒಳಗಡೆ ಖುಷಿ ಆಗುತ್ತೆ, ನಾನು ಟೀಚ್ ಮಾಡಿ ತಿದ್ದಿದ್ದಕ್ಕೆ ಇಷ್ಟು ಮಾತ್ರ ಮಕ್ಕಳು ಡೆವಲಪ್ ಆಗಿದ್ದಾರಲ್ಲ ಅಂತ. ಸೊ ಆ ನಿಟ್ಟಿನಲ್ಲಿ ಕ್ವಾಲಿಟಿ ಶಿಕ್ಷಣ ಸಿಗಬೇಕು, every child should get a quality education ಅನ್ನೋ ಒಂದು ಧ್ಯೇಯ ವಾಕ್ಯ ಜೊತೆಗೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ಕ್ವಾಲಿಟಿ ಶಿಕ್ಷಣವನ್ನು ನಾವು ಕೊಡಬೇಕಂತಂದರೆ ಅದ್ರ ಸುತ್ತಮುತ್ತಲು ಹಲವಾರು ಚಟುವಟಿಕೆಗಳು ಇರ್ತವೆ, ಅದನ್ನೆಲ್ಲ ಕೂಡ ನಾವು ಡೆವಲಪ್ಮೆಂಟ್ ಮಾಡಿದ್ಮೇಲೆ ಅವೆಲ್ಲ ರೀಚ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಈಗ ಯಲವಳ್ಳಿ ಶಾಲೆಯ ನಮ್ಮ ನಿರಂಜನ್ ಸರ್ ಅವರು ಹಲವಾರು ಇನಿಷಿಯೇಟಿವ್ ತಗೊಂಡು ಮಾಡ್ತಿದ್ದಾರೆ. ನಮ್ಗೆ ಪದೇ ಪದೇ ಫೋನ್ ಮಾಡಿ ಯಾವ ಥರ ರಿಸೋರ್ಸಸ್ ಕೊಡಿ ಸರ್, ಇದು ಕೊಡಿ ಸರ್, ಅದು ಕೊಡಿ ಸರ್ ಅಂತ ಹೇಳ್ಬಿಟ್ಟು ನಮ್ಗೆ ಕಾಲ್ ಮಾಡಿದಾಗ ನಿಜವಾಗ್ಲೂ ನಮ್ಗೆ ಖುಷಿ ಆಗುತ್ತೆ. ಶಾಲೆಯನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಎಷ್ಟೆಲ್ಲ ಎಫರ್ಟ್ ಹಾಕ್ತಾರೆ. ದಾನಿಗಳು ಯಾರಾದರೂ ಇದ್ದಾರೆ ಅಂತಂದರೆ ಅವ್ರ ಬೆನ್ನಿಂದ ಬಿದ್ದು ಅದು ತರಿಸ್ಕೊಳ್ಳೋವರೆಗೂ ಅವ್ರು ಬಿಡೋದಿಲ್ಲ. ಅದ್ರ ಏನು ತೋರಿಸುತ್ತಂತಂದರೆ ಅವರು ಆ ಶಾಲೆ ಮೇಲೆ ಇಟ್ಟಿರುವಂಥ ಪ್ರೀತಿ ಅದು ಗೊತ್ತಾಗುತ್ತೆ. ಸುಮ್ಮನೆ ಎಲ್ಲೋ ಕಾಣಿಸಿದಾಗ ಕೇಳುವಂಥದ್ದಲ್ಲ. ಸೊ ಹಾಗಾಗಿ ಆ ಒಂದು ಮನೋಭಾವ ಎಲ್ಲ ಶಿಕ್ಷಕರು ಬರಬೇಕು ಅಂತ ಹೇಳ್ತಾ, ಹೀಗಾಗಿ ನಮ್ಮ ನಂಗ್ಲಿಯ ಕಿಶೋರ್ ಸರ್ ಅವರು ಕೂಡ ಮತ್ತು ಶ್ರೀನಿವಾಸಾಚಾರ್ಯ ಕೂಡ ಈ ಶಾಲೆಗೆ ಹಲವಾರು ದಾನವನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ನನಗೂ ಕೂಡ ಖುಷಿ ಆಗುತ್ತೆ. ಲೋಕಲಲ್ಲಿ ಇಂಥ ದಾನಿಗಳನ್ನ ಇಟ್ಕೊಂಡು ಹಲವಾರು ಕೆಲಸಗಳನ್ನು ಮಾಡ್ಕೊಂಡಿದ್ದಾರಲ್ಲ, ನಿಜವಾಗ್ಲೂ ನಿಮ್ಮ ಇನ್ನೂ ಹಲವಾರು ಏನೆಲ್ಲ ಸಮಸ್ಯೆಗಳಿದೆ ಅದನ್ನೆಲ್ಲ ಕೂಡ ಲೋಕಲ್ ದಾನಿಗಳನ್ನ.